ಎಷ್ಟೆಷ್ಟು ಜೀವಕ್ಕೆ ಭೋಗದ ಅವಕಾಶ ಸಿಗುತ್ತೆ ಅಷ್ಟಷ್ಟು ಅಸಂಯಮ ಜಾಸ್ತಿ ಆಗುತ್ತೆ. ತೋ ಜೀವನದಲ್ಲಿ ಭೋಗದ ಅವಕಾಶ ಕಡಿಮೆ ಸಿಕ್ಕರೆ ಅದನ್ನ ಪುಣ್ಯದುದಯ ಅಂತ ತಿಳಿಯೋದು. ಭೋಗಿಸುವ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಪುಣ್ಯದುದಯ ಇದೆ. ಚಕ್ರವರ್ತಿ ದಿಗ್ವಿಜಯಕ್ಕೆ ಹೋಗ್ತಾನಲ್ಲ, ತೋ ಚಕ್ರವರ್ತಿ ಹೇಳ್ತಾನೆ, ನಂದಂತೂ ಪಾಪದುದಯ ನಡೀತಾ ಇದೆ, ಕ್ಯೂಂಕಿ ಇಲ್ಲಿ ಸಮೋಶರಣ ಇದೆ, ಸಮೋಶರಣ ಬಿಟ್ಟು ದಿಗ್ವಿಜಯಕ್ಕೆ ಹೋಗ್ತಾ ಇದ್ದೀನಿ. तो ये कोई पुण्य का उदय नहीं हुआ, ये तो पाप का उदय हुआ। ऐसे ही ಜೀವನದಲ್ಲಿ ಮೂಲಭೂತ ದೈಹಿಕ ಅವಶ್ಯಕತೆ ಬಿಟ್ಟು ಅಧಿಕ ಭೋಗದ ಪ್ರಸಂಗ ಬಂದರೆ ಅದು ಪಾಪದುದಯ ಇದೆ. ಭೋಗದ ಅವಕಾಶ ನಿಕೃಷ್ಟ ಪುಣ್ಯದುದಯ ಇದೆ. ಸಂಯಮಕ್ಕೆ ಪಾಲನೆ ಮಾಡೋ ಅವಕಾಶ ಸಿಕ್ಕರೆ ಅದು ಸಾತಿಶಯ ಪುಣ್ಯದುದಯ ಇದೆ. ಒಟ್ಟಾರೆಯಾಗಿ ಸಂಯಮ ಅಂದ್ರೆ ಏನು? ಎಲ್ಲ ಕಡೆಯಿಂದ ದ್ವಾರಗಳನ್ನು ಮುಚ್ಕೊಳ್ಳೋದು. ಹ್ಮ್ ಇದಕ್ಕೆ ಸಂಯಮ ಅಂತಾರೆ. ಎಲ್ಲೆಲ್ಲಿ ಬಾಗಿಲುಗಳು ತೆರೆದಿದೆ, ಬಾಗಿಲುಗಳು ತೆರೆದಿದೆ ತಾನೆ, ಕಣ್ಣು ಕಿವಿ ಮೂಗು ಬಾಯಿ ಅಂತೂ ತೆರೆದೇ ಇರುತ್ತೆ. ಎಲ್ಲ ಕಡೆಯಿಂದ ನಿನ್ನನ್ನು ನೀನು ಸಂಯಮಿತ ಮಾಡು. ಹ್ಮ್ ಯಾವ ರೀತಿ ಆಮೆ ತನ್ನೆಲ್ಲ ಅಂಗಾಂಗಗಳನ್ನು ಒಳಗಡೆ ತಗೊಂಡು ಸಂಕುಚಿತ ಮಾಡ್ಕೊಂಡ್ಬಿಡುತ್ತಲ್ಲ, ಹಾಗೆ ಇಂದ್ರಿಯದ ಜೊತೆಗೆ ಮನಸ್ಸನ್ನ ಸಂಯಮಿತಗೊಳಿಸೋದೇ ಜೀವನ ಇದೆ.